ನಮಸ್ಕಾರ ವೀಕ್ಷಕರೇ. ಕಲೆ, ಸಂಸ್ಕೃತಿ, ವಿಜ್ಞಾನದ ತವರು, ಕನ್ನಡಿಗರ ಉಸಿರು Doordarshan Chandana. Chandana Vahini ಯ ಪ್ರಸ್ತುತಿ ಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮನುಷ್ಯ ಭಾವನಾ ಲೋಕದ ಸಂಚಾರಿ ಅಂತಾರೆ. ಹಾಗಂತ ಎಲ್ಲ ಭಾವನೆಗಳನ್ನ ಎಲ್ಲರೊಂದಿಗೆ ಯಾವಾಗ ಬೇಕಾದರೂ ಹಂಚ್ಕೊಳ್ಬಹುದಾ? ಸಾಧ್ಯ ಇಲ್ಲ. ಹಂಚ್ಕೊಳ್ಬೇಕಾದ್ರೂ ಸಹ ಅದೇನೋ ಒಂಥರ ಸಂಕೋಚ, ನಾಚಿಕೆ, ತೊಳಲಾಟ ಇನ್ನಿತರೆ ಭಾವನೆಗಳು ಅಡ್ಡಿ ಬಂದು ಆ ಎಲ್ಲ ಮನಸ್ಸಿನ ಭಾವನೆಗಳು ಮನದಲ್ಲೇ ಉಳಿದೋಗೋದು ಉಂಟು. ಮನದ ಮೂಲೆಯಲ್ಲೇ ನಿಂತು ಕೂತು ಕೊಳೆತೋಗೋದು ಉಂಟು. ಜೊತೆಗೆ ನಾವು ಎಷ್ಟೇ ಹೇಳ್ಕೊಳ್ಬೇಕು ಅಂದ್ರೂ ಸಹ ನಮ್ಮ ಮನಸ್ಸಿನ ಒಳಗಿನ ಭಾವನೆಗಳು ಎಷ್ಟೇ ಕೂಡಿ ಕಳೆದು ಗುಣಿಸಿ ಭಾಗಿಸಿದ್ರೂ ಪದಗಳಾಗಿ ಹೊರಹೊಮ್ಮೋದಕ್ಕೆ ತುಂಬ ಮುಜುಗರ ಪಡುತ್ತೆ. ಇಂತಹ ಮುಜುಗರದ ಪರಿಸ್ಥಿತಿಯಲ್ಲಿದ್ದಾಗ ಭಾವನೆಗಳನ್ನು ಪದಗಳಲ್ಲೇ ಹೊರಹೊಮ್ಮಿಸ್ಬೇಕು ಅಂತೇನಿಲ್ಲ. ಪದಗಳ ಬದಲಾಗಿ ಒಂದು ಮಾತಿದೆ ಸ್ನೇಹಿತರೆ, 1000 ಪದಗಳಿಗೂ ಮಿಗಿಲು ಒಂದು ಚಿತ್ರ ಅಂತ. ಪದಗಳಿಗೂ ಮಿಗಿಲಾದಂಥ ಒಂದು ಭಾವನೆ ಇದೆ. ಕೈಯಲ್ಲಿ ಕುಂಚವನ್ನ ಹಿಡಿದು ಕೊಂಚ ಬಣ್ಣದಲ್ಲಿ ಅದ್ದಿ ನಮ್ಮ ಭಾವನೆಗಳನ್ನ ಚಿತ್ರದ ಮೂಲಕವಾಗಿ ವ್ಯಕ್ತಪಡಿಸುವಂಥದ್ದು. ಭಾವನೆಗಳು ಚಿತ್ರವಾದಾಗ, ಚಿತ್ತಾರವಾದಾಗ. ಹೌದು, ಚಿತ್ತಾರದ ಕುರಿತು ಮಾತನಾಡ್ತಾ ಇದ್ದೇವೆ. ನಮ್ಮ ಶಕ್ತಿಯ ಅಂಗಳದಲ್ಲಿ ಇವತ್ತಿನ ವಿಷಯ ಚಿತ್ತಾರ.
ಚಿತ್ತಾರ ಶತಶತಮಾನಗಳಿಂದಲೂ ರೂಢಿಯಲ್ಲಿರುವಂತಹ ಒಂದು ಜನಪದ ಕಲೆ. ಜನಪದ ಅಂದ ಕೂಡಲೇ ನೆನಪಾಗ್ತಾ ಇದೆ. ಒಂದರವಿ ಹಾಸಿದ್ದೆ, ಒಂದರವಿ ವರೆಸಿದ್ದೆ, ಒಂದೊಳಲೆ ಹಾಲ ಕುಡಿಸಿದ್ದೆ, ಒಂದೊಳಲೆ ಹಾಲ ಕುಡಿಸಿ ಸಾಕಿದ್ದ ಮಗಳ ಯಾರ ಕೈಗೆ ಒಪ್ಪಿಸಲಿ, ಸೋ ಎನ್ನಿರೆ ಸೋಬಾನೆ ಎನ್ನಿರೆ. ಹೀಗೆ ಕಟ್ಟುತ್ತಾ ಕಟ್ಟುತ್ತಾ ಪದಗಳಾದವು, ಕಟ್ಟುತ್ತಾ ಕಟ್ಟುತ್ತಾ ಪದಗಳು ಜನಪದಗಳಾದವು, ಬರೆಯುತ್ತಾ ಬರೆಯುತ್ತಾ ಚಿತ್ರಗಳಾದವು, ಚಿತ್ರಗಳು ಚಿತ್ತಾರಗಳಾದವು. ಚಿತ್ತಾರದ ವಿಷಯದ ಕುರಿತಾಗಿ ಮಾತನಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ವಿಶೇಷವಾದಂತಹ ಅತಿಥಿ, ಚಿತ್ತಾರದಲ್ಲಿ ಅದ್ವಿತೀಯ ಸಾಧನೆಯನ್ನ ಮೆರೆದಂತಹ ಗೆಳತಿ. ಉತ್ತರ Kannada ಜಿಲ್ಲೆಯ ಮನ್ಮನೆ ಎನ್ನುವ ಪುಟ್ಟ ಗ್ರಾಮದಿಂದ ಹಿಡಿದು ಬೆಂಗಳೂರಿನ ಕಾಂಕ್ರೀಟ್ ಪಟ್ಟಣದವರೆಗೂ ಎಲ್ಲರ ಚಿತ್ತವನ್ನು ತನ್ನ ಚಿತ್ತಾರದ ಎಡೆಗೆ ಸೆಳೆದಿರುವಂತಹ ಗೆಳತಿಯವರು. ಜೊತೆಗೆ ದೇಶೀಯರ ಜೊತೆಗೆ ವಿದೇಶಿಯರಿಗೂ ಸಹ ಚಿತ್ತಾರದ ಕಲೆಯ ತರಬೇತಿಯನ್ನ ನೀಡುವುದರಲ್ಲಿ ಹೆಗ್ಗಳಿಕೆಗೆ ಪಾತ್ರವಾದಂತಹ ಗೆಳತಿ. ಬರಮಾಡಿಕೊಳ್ಳೋಣ ಶ್ರೀಮತಿ ಪವಿತ್ರ ಮೋಹನ್ ನಾಯಕ್ರವರನ್ನ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ನಿಮಗೆ.
ಧನ್ಯವಾದಗಳು, ನಮಸ್ಕಾರ.
ಚಿತ್ತಾರದ ಗೆಳತಿ ಅಂತ ಹೇಳಿದೆ ನಿಮಗೆ. ಸೊ ಚಿತ್ತಾರ ಅನ್ನೋದು ಒಂದು ಜನಪದ ಕಲೆ ಅಂತ ಗೊತ್ತಿದೆ, ಆದರೆ ನಮಗೆ ಇನ್ನಷ್ಟು ವಿವರಣೆಗಳು ಬೇಕು, ನಿಮ್ಮ ಬಾಯಿಂದ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಚಿತ್ತಾರ ಅಂದ್ರೆ ಏನು ಮೇಡಮ್?
ಚಿತ್ತಾರ ಅಂದರೆ ನೀವು ಹೇಳ್ದಾಗೆ ಜನಪದ ಕಲೆ ಮತ್ತು ಸಮುದಾಯದ ಕಲೆ. ಚಿತ್ತಾರ ನಮ್ಮ ದೇವರ ಜನಾಂಗದಲ್ಲಿ ಈ ಚಿತ್ತಾರಗಳು ತುಂಬ ಪ್ರಾಮುಖ್ಯತೆ ಹೊಂದಿದಂತಹ ಚಿತ್ತಾರಗಳು. ಅವರು ಆವಾಗ ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಜರು ಭಾವನೆಗಳ ಕಷ್ಟ ಇತ್ತು, ನೋವಿತ್ತು, ನಲಿವಿತ್ತು. ಆ ಭಾವನೆಗಳನ್ನು ಇನ್ನೊಬ್ಬರ ಹತ್ರ ಹಂಚ್ಕೊಳಕ್ಕಾಗದೇ ಇರುವಂಥದ್ದನ್ನ ಚಿತ್ತಾರದ ಮೂಲಕ ತೋರಿಸಿದ್ದಾರೆ. ಅವ್ರ ಭಾವನೆಗಳನ್ನು, ಅವ್ರಿಗೇನು ಅನಿಸ್ತಿತ್ತು ಅದನ್ನು ಚಿತ್ತಾರದ ಮೂಲಕ ತಂದು ಚಿತ್ತಾರ ಚಿತ್ತಾರ ಅಂತ ಕೊಟ್ಟಿದ್ದಾರೆ ನಮಗೆ. ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗಬೇಕು, ಬೆಳೆಸಬೇಕು. ಆ ಚಿತ್ತಾರದಲ್ಲಿ ಅವರ ಭಾವನೆಗಳು ಎಷ್ಟಿತ್ತು ಅಂದರೆ ಅವರಿಗೆ ಏನು ನೈಸರ್ಗಿಕವಾಗಿ ಸಿಗ್ತಾ ಇತ್ತು.
ಓಕೆ.
ಅವರು ದಿನಚರಿ ಅವ್ರದ್ದು ಕೃಷಿನೇ ಆಗಿರೋದ್ರಿಂದ ಕೃಷಿಯಲ್ಲಿ ಏನು ಬಳಸ್ತಿದ್ರು ಅವರು, ಮತ್ತು ಸುತ್ತಮುತ್ತ ಏನು ಕಾಣ್ತಿತ್ತು ಅವರಿಗೆ, ಆಮೇಲೆ ಸುತ್ತಮುತ್ತ ಸಿಗೋ ನೈಸರ್ಗಿಕ ಬಣ್ಣಗಳು, ಮತ್ತು ನಾವು ಗದ್ದೆ ನಾಟಿ ಮಾಡ್ತಿದ್ವಲ್ಲ, ಆ ನಾಟಿ ಮಾಡೋ ಹೆಂಗಸಿಂದ ಹಿಡಿದು ಅದು ಸೀತೆ ಮುಡಿ ಅಂತ ನಾಟಿ ಜೊತೆಗೆ ಬೆಳೀತಿದ್ದಂಥ ಕಳೆ ಜೋಗಿ ಜಡೆ, ಅದನ್ನೂ ಸಹ ಚಿತ್ತಾರದ ಮೂಲಕ ತಂದು ನಮಗೆ ಚಿತ್ತಾರ ಅಂತ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ. ಭಾವನೆ ಅಂತ ಹೇಳ್ತಾ ಇದ್ರಿ, ಒಂದಷ್ಟು ಉದಾಹರಣೆ ಕೊಟ್ರಿ, ಇನ್ನೂ ಒಂದು ಸ್ವಲ್ಪ ಸವಿಸ್ತಾರವಾಗಿ ಹೇಳ್ಬೋದು. ಯಾವ ಯಾವ ರೀತಿ ಭಾವನೆ ಚಿತ್ತಾರದಲ್ಲಿ ಮುಖ್ಯವಾಗಿ ಯಾವ ಯಾವ ಚಿತ್ರಗಳು ಮುಖ್ಯ ಭೂಮಿಕೆಯಲ್ಲಿ ಬರುತ್ತೆ?
ಇವಾಗ ಗೊಂಬೆ ಸಾಲು ಅಂತ ಬರುತ್ತೆ.
ಹ್ಮ್ ಹ್ಮ್
ಅವರು ನಮ್ಮ ಆವಾಗಿನ ಕಾಲದಲ್ಲಿ ತುಂಬ ಜನ ಮಕ್ಕಳು ಮನೇಲಿ ಇರ್ತಿದ್ರು.
ಹ್ಮ್ ಹ್ಮ್
ಆ ಮಕ್ಕಳನ್ನ ಮುದ್ದು ಮಾಡೋದು, ಆಡಿಸೋದು, ಬೆಳೆಸೋದು, ಅದೆಲ್ಲ ತುಂಬ ಮಕ್ಕಳು ಮನೆಯಲ್ಲಿ ಆಡ್ತಾ ಇದ್ರು. ಅವುಗಳನ್ನು ಕೆಲವೊಂದು ಮಕ್ಳಿಗೆ ಕೆಲವೊಂದು ಸಾರಿ ಮುದ್ದಾಡೋ ಹಾಗೂ ಇರಲಿಲ್ಲ ಮಕ್ಕಳು ಆವಾಗಿಂದ ಇದರಲ್ಲಿ.
ಹ್ಮ್ ಹ್ಮ್ ಹಾಂ ಹಾಂ
ಚಿತ್ತಾರದಲ್ಲಿ ಗೊಂಬೆ ಸಾಲು ಅಂತ ಚೆಂಡು ಹೂವು ಸಿಗ್ತಾಯಿತ್ತು ಅವ್ರಿಗೆ ಮುಡಿಬೇಕು ಅನ್ನೋ ಆಸೆ, ಅದನ್ನು ಪೋಣಿಸಿ ಇದು ಮಾಡಬೇಕು ಅನ್ನೋ ಆಸೆ, ಅದನ್ನು ಆ ಚಿತ್ತಾರದಲ್ಲಿ ತಂದರು.
ಓಕೆ.
ಆಮೇಲೆ ಗೂಡಿನ ಹಕ್ಕಿ ಅಂತ ನೋಡ್ತೀವಿ ನಾವು ಆ ಚಿತ್ತಾರದಲ್ಲಿ.
ಅಂದರೆ ಮನೆಯಲ್ಲಿ ಪ್ರತಿಯೊಂದು ಪ್ರಾಣಿ ಪಕ್ಷಿಯಿಂದ ಹಿಡಿದು ಹಾಂ ಹಾಂ
ಪ್ರಾಣಿ ಪಕ್ಷಿಗಳು ಏನು ಪ್ರಾಣಿಗಳನ್ನು ಸಾಕ್ತಾ ಇದ್ರು, ಪಕ್ಷಿಗಳನ್ನು ಸಾಕ್ತಾ ಇದ್ರು.
ಹಾಂ ಹಾಂ
ದನಕರುಗಳು ನಮಗೆ ರೈತನಿಗೆ ತುಂಬ ಮುಖ್ಯ.
ಹೌದು.
ದನಕರು, ಎತ್ತು, ಅದ್ರ ಜೊತೆಗೆ ಅದರ ನಮ್ಮ ಬೇಸಾಯ ಮಾಡೋದಕ್ಕೆ ಏನೇನು ಸಲಕರಣೆ ಬೇಕಾಗಿತ್ತು ಅದನ್ನು ಕೂಡ ಭೂಮಣ್ಣಿ ಬುಟ್ಟಿಲಿ ತಂದರು.
ಹ್ಞೂ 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 ಹ್ಞೂ
ಅದನ್ನು ಹಸೆ ಚಿತ್ತಾರದಲ್ಲಿ ಗೊಂಬೆ ಸಾಲು, ಬಾಸಿಂಗ ನೀಲಿ.
ಹಾಂ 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 ಹ್ಞೂ ಹ್ಞೂ
ಬಾಸಿಂಗ ನೀಲಿ ಅಂದರೆ ಮದುವೆಯಲ್ಲಿ ಮದುಮಗನಿಗೆ ಹಾಕೋ ಬಾಸಿಂಗ ಕಟ್ತಾರೆ, ಅದನ್ನು ಆ ಚಿತ್ತಾರದಲ್ಲಿ ತಂದರು.
ಹ್ಞೂ ಹ್ಞೂ ಹೌದು, ಚಿತ್ತಾರದಲ್ಲೇ ತಂದರು.
ಮತ್ತೆ ಮದುಮಕ್ಕಳನ್ನ ರಾಜ ರಾಣಿ ಥರ ಕಾಣಬೇಕು ಅಂತ ಅವ್ರನ್ನ ದಂಡಿಗೆ ಒಳಗಿಟ್ಟು ಅವರನ್ನ ಹೊರೋ ಹಾಗೆ ಮಾಡಿದ್ರು.
ಹ್ಞೂ ಹ್ಞೂ ದಿಬ್ಬಣ.
ಪಲ್ಲಕ್ಕಿ ಮೇಲೆ ಬರೋರ್ ಥರ ತೋರಿಸಿದ್ರು.
ಹ್ಞೂ ಹ್ಞೂ
ಮತ್ತೆ ಮದುವೆಯಲ್ಲಿ ಬಂದು ದಿಬ್ಬಣದವ್ರನ್ನ ತಂದರು, ಮತ್ತೆ ಓಲಗದವ್ರನ್ನ ತಂದರು.
ಹ್ಞೂ ಹ್ಞೂ
ಅಲ್ಲಿ ಮದುವೆಯಲ್ಲಿ ನಾವು ಏನೇನು ಬಳಸ್ತಾ ಇದ್ವಿ, ಕಳಶ, ಮತ್ತೆ ಕೇಲ್ಕುಂಬನೂ ಅದರಲ್ಲಿ ತಂದರು ಅವರು.
ಹಾಂ ಹಾಂ ಹ್ಞೂ ಹ್ಞೂ ಓಕೆ. ಕೇಳ್ತಾ ಇದ್ರೇ ಮೈ ರೋಮಾಂಚನ ಆಗುತ್ತೆ, ಅಷ್ಟು ಒಳ್ಳೆ ಕಲೆ. ಎಲ್ಲ ಚಿತ್ರಗಳ ಮೂಲಕವಾಗಿ ಎಲ್ಲ ಭಾವನೆಗಳನ್ನು ಒಂದು ಕಡೆ ಕ್ರೋಢೀಕರಿಸುವ ವಿಧಾನವನ್ನು ಚಿತ್ತಾರ ಅಂತ ಕರೆದರೂ ಖಂಡಿತ ತಪ್ಪಾಗೋದಿಲ್ಲ. ಈ ಚಿತ್ತಾರದಲ್ಲಿ ನಿಮ್ಮ ಸಾಧನೆ ದಯವಿಟ್ಟು ತಿಳಿಸ್ಕೊಡಿ.
ಚಿತ್ತಾರದಲ್ಲಿ ನನ್ನ ಸಾಧನೆ ಏನಂದರೆ, ನಮ್ಮ ಪೂರ್ವಜರು ನಮಗಾಗಿ ಕೊಟ್ಟೋದ ಚಿತ್ತಾರಗಳನ್ನು ನಾನು ಮಾಡ್ತಾ ಇರೋದು, ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು, ಬೆಳೆಸ್ಬೇಕು ಅಂತ ಇರೋದು ನನ್ನ ದೊಡ್ಡ ಸಾಧನೆ.
ಹ್ಞೂ ಹ್ಞೂ ಹಾಂ
ವಿದೇಶಿಗರು ಇಷ್ಟಪಟ್ಟು ನಮ್ಮ ಚಿತ್ತಾರನ ನಮಗೂ ಹೇಳ್ಕೊಡಿ ಅಂತ ಕೇಳಿದವಾಗ ಅವರಿಗೂ ನಾನು ತರಬೇತಿ ಕೊಟ್ಟಿದ್ದೀನಿ.
ಹ್ಞೂ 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 ಓಕೆ.
ಮತ್ತು ಬೆಂಗಳೂರಲ್ಲಿ ತುಂಬ ಕಡೆ ನಾನು ವಸ್ತು ಪ್ರದರ್ಶನ ಕೊಟ್ಟಿದ್ದೀನಿ.
ಹಾಂ ಓಕೆ.
ಮತ್ತು ನಮ್ಮ ಹಳ್ಳಿಯಲ್ಲಿ ಈ ಥರ ಎಲ್ಲ ಮಾಡಿಕೊಡಿ, ಇಲ್ಲಿ ಬೆಂಗಳೂರವರು ಈ ಥರ ಎಲ್ಲ ಮಾಡಿಕೊಡಿ, ನಮಗೆ ತುಂಬ ಇಷ್ಟಪಟ್ಟು ನನ್ನ ಹತ್ರ ತುಂಬ ಜನ ಎಲ್ಲ ಕೇಳಿ ಮಾಡಿಸ್ಕೊಳ್ತಾರೆ, ತುಂಬ ಖುಷಿ ಆಗುತ್ತೆ.
ಹ್ಞೂ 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 ಓಕೆ ಓಕೆ
ನಮ್ಮದು ಕಲೆ ಇನ್ನೂ ಎಲ್ಲ ಕಡೆ ಹಬ್ಬಬೇಕು, ಹಬ್ತಾ ಇದೆ, ಇಷ್ಟಪಟ್ಟು ತಗೊಂತಾರಲ್ಲ, ಅದು ತುಂಬ ಖುಷಿ.
ಓಕೆ. ಹ್ಞೂ ಹ್ಞೂ ಹಾಗಾದರೆ ಆ ಎಲ್ಲ ವಸ್ತು ಪ್ರದರ್ಶನಗಳಲ್ಲಿ ನಿಮ್ಮ ಚಿತ್ತಾರ ಕಲೆ ತುಂಬ ದೊಡ್ಡ ಮಟ್ಟಕ್ಕೆ ಜನಪ್ರಿಯತೆಯನ್ನು ಗಳಿಸಿದೆ. ಆ ಜನಪ್ರಿಯತೆ ನಿಮಗೆ ಎಷ್ಟು ಖುಷಿ ಕೊಟ್ಟಿದೆ, ಎಷ್ಟು ಸಾರ್ಥಕ ಮನೋಭಾವನೆ ಕೊಟ್ಟಿದೆ?
ತುಂಬ ಕೊಟ್ಟಿದೆ, ತುಂಬ ಅಂದರೆ ತುಂಬಾನೇ. ಇದು ಸಾಮಾನ್ಯ ಅಲ್ಲ. ನನಗೆ ನಾನು ಹೇಳ್ಕೊಳ್ತಾ ಇರೋದೇನೆಂದರೆ, ನಾನು ಏನೋ ಒಂದು ಮಾಡ್ತಾ ಇದ್ದೀನಿ, ಸಾಧಿಸ್ತಾ ಇದ್ದೀನಿ ಅಂದರೆ ನಾನು ಇದರಿಂದ, ಚಿತ್ತಾರದಿಂದ ಅದು ಎಷ್ಟು ಖುಷಿ ಕೊಡ್ತಾ ಇದೆ ಅಂದರೆ ಅದನ್ನು ಹೇಳ್ಕೊಳಕ್ಕಾಗ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಪೂರ್ವಜರು ಏನು ಹೇಳ್ಕೊಳಕ್ಕಾಗದೇ ಇರುವಂಥದ್ದನ್ನು ಚಿತ್ತಾರದ ಮೂಲಕ ಇದು ಮಾಡಿದಾರೋ, ನಾನು ಅದೇ ಥರ ಚಿತ್ತಾರದ ಮೂಲಕನೇ ನನ್ನ ಭಾವನೆಗಳು ಮತ್ತು ಖುಷಿಗಳನ್ನು ಅದರಲ್ಲೇ ಇದು ಮಾಡೋದು.
ಹ್ಞೂ <laughs> ನಿಮ್ಮ ಭಾವನೆಗಳನ್ನ ಚಿತ್ತಾರದಲ್ಲಿ ಯಾವ ಯಾವ ಬಗೆಗಳಿದೆ ಅಂತ ಹೇಳಬಹುದಾ? ಹ್ಞೂ
ಚಿತ್ತಾರದಲ್ಲಿ ಹಸೆ ಚಿತ್ತಾರ ನಮ್ಮ ಮದುವೆ ಮನೆಗಳಲ್ಲಿ ತುಂಬ ಮುಖ್ಯವಾಗಿ ದೇವರ ಜನಾಂಗದಲ್ಲಿ ಪಾತ್ರ ವಹಿಸೋದು ಹಸೆ ಚಿತ್ತಾರ.
ಹ್ಞೂ ಹ್ಞೂ ಹಸೆ ಚಿತ್ತಾರ ಅಂದರೆ ಗೋಡೆಗಳ ಮೇಲೆ ಬರೆಯುವಂಥದ್ದು.
ಹಸೆ ಚಿತ್ತಾರಗಳು ಗೋಡೆಗಳ ಮೇಲೆ ಬರೆಯೋದು.
ಹ್ಞೂ ಹ್ಞೂ ಹ್ಞೂ
ಅದಾದ ಮೇಲೆ ಜಾತ್ರೆಗಳು ಮಾಡಿದವಾಗ ತೇರಿನ ಚಿತ್ತಾರ ಬರೆಯೋದು, ತೇರು.
ತೇರಿನ ಚಿತ್ತಾರ. ಹ್ಞೂ ಹ್ಞೂ
ಆಮೇಲೆ ನಮ್ಮ ಅಡುಗೆ ಮನೆಯಲ್ಲಿ ಇಡಕ್ಲು ಅಂತ ಮಾಡ್ತೀವಿ, ಪೂರ್ವಜರನ್ನ ಅಲ್ಲಿ ಕೂರಿಸೋದು, ಅದ್ರ ಹಿಂದೆ ಇಡಕ್ಲು ಚಿತ್ತಾರ ಅಂತ, ಗೋಪುರದ ಚಿತ್ತಾರ, 16 ಮೂಲೆ ಆರತಿ ಚಿತ್ತಾರ,
ಹ್ಞೂ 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 ಓಕೆ. ಹ್ಞೂ ಹ್ಞೂ 16 ಮೂಲೆ. ಓಕೆ.
ತಿರುಗೆ ಮಣೆ ಚಿತ್ತಾರ, ಮುಂತಾದವುಗಳು ಬರ್ತವೆ.
ಹ್ಞೂ ಹ್ಞೂ ಓಕೆ. ಈ ತೇರು ಅಂತ ಹೇಳಿದ್ರಲ್ಲ, ಆಗ ಎಲ್ಲರ ಮನೆಯಲ್ಲೂ ಆ ಚಿತ್ತಾರಗಳನ್ನ ಬರೆಯೋದು ಪ್ರತೀತಿ ಇತ್ತ?
ಹಾಂ, ಬರೀತಾರೆ, ಬರೀತಿದ್ರು ಆವಾಗ.
ಹ್ಮ್ ಹ್ಮ್ ಹ್ಮ್.
ಅವ್ರವ್ರ ಮನೇಲಿ ಅವ್ರವರು ಬರಿತಾ ಇದ್ರು.
ಓಕೆ.
ಅದು ರಾತ್ರಿ ಟೈಮಲ್ಲಿ ಮಾತ್ರ ಬರಿತಾ ಇದ್ರು.
ಹ್ಮ್ ಹ್ಮ್.
ಹಗಲೇ ಅವ್ರದ್ದೇನು ಕೆಲಸ ಇತ್ತೋ ಕೃಷಿ, ಅದನ್ನು ಮುಗಿಸ್ಕೊಂಡು ರಾತ್ರಿ ಟೈಮಲ್ಲಿ ರಾತ್ರಿ ಹಾಡಲ್ಲಿ ಹಾಡು ಹೇಳ್ತಾ ಆ ರಾತ್ರಿ ಟೈಮಲ್ಲಿ ಚಿತ್ತಾರಗಳನ್ನು ಬರಿತಾ ಇದ್ರು.
ಹ್ಮ್ ಹ್ಮ್. ಕೃಷಿ. ಓಕೆ. ಹಾಂ ಹಾಂ. ಹಾಗಾದ್ರೆ ಜನಪದ ಹಾಡುಗಳಿಗೂ ಜನಪದ ಈ ಕಲೆ ಚಿತ್ತಾರ ಕಲೆಗೂ ಅವಿನಾಭಾವ ಸಂಬಂಧ ಇದೆ ಅಂತ ಆಯ್ತು.
ಖಂಡಿತ ಖಂಡಿತ. ಬರೀ ಹಾಡು ಅಷ್ಟೇ ಅಲ್ಲ, ನಮ್ಮ ಪೂರ್ವಜರು ಮಾಡ್ತಾ ಇದ್ದಿದ್ದು ಹಾಡು, ಹಸೆ, ಮತ್ತು ಈ ನೈಸರ್ಗಿಕವಾಗಿ ನಾನು ಏನು ಹೇಳಿದ್ನೋ ಆವಾಗ ನೈಸರ್ಗಿಕವಾಗಿ ಸಿಗ್ತಾ ಇತ್ತು ಈಚಲು ಹುಲ್ಲು ಅಂತ.
ಹಾಂ ಹಾಂ. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದರಿಂದ ಮಲಗೋದಿಕ್ಕೆ ಚಾಪೆ ಮಾಡ್ತಾ ಇದ್ರು, ಗುಡ್ಸೋದಿಕ್ಕೆ ಹಿಡಿ ಮಾಡ್ತಾ ಇದ್ರು.
ಹಾಂ ಹಾಂ.
ನಾವು ಒಕ್ಲು ಏನು ಮಾಡ್ತೀವಲ್ಲ ಅದಕ್ಕೆ ಗುಡ್ಸೋದಿಕ್ಕೆ ಬಳಸ್ತಾ ಇದ್ರು.
ಹ್ಮ್ ಹ್ಮ್. ಓಕೆ.
ಈ ಥರದ್ದೆಲ್ಲ ಅವ್ರು ನೈಸರ್ಗಿಕವಾಗಿ ಏನು ಸಿಗ್ತಾ ಇತ್ತು ಅದನ್ನೇ ತಂದು ಮಾಡಿ ಬಳಸ್ತಾ ಇದ್ರು.
ಹ್ಮ್ ಹ್ಮ್. ಓಕೆ. ಚಿತ್ತಾರಕ್ಕೂ ನೈಸರ್ಗಿಕ ಪದಾರ್ಥಗಳಿಗೂ ಅವಿನಾಭಾವ ಸಂಬಂಧ ಇದೆ ಅಂತೂ ಗೊತ್ತಾಯಿತು. ಹಾಗಾದರೆ ಚಿತ್ತಾರದಲ್ಲಿ ಯಾವ ಯಾವ ಬಗೆಯ ನೈಸರ್ಗಿಕ ಪದಾರ್ಥಗಳನ್ನು ಬಳಸ್ತಾ ಇದ್ರು ಮತ್ತೆ ಈಗಲೂ ಬಳಸ್ತಾ ಇದ್ದಾರೆ, ದಯವಿಟ್ಟು ತಿಳಿಸ್ಕೊಡಿ.
ಹೇಳ್ತೀನಿ. ನೈಸರ್ಗಿಕ ಬಣ್ಣಗಳು ಅಂದರೆ ಕೆಮ್ಮಣ್ಣು, ಜೇಡಿ ಮಣ್ಣು, ಮತ್ತು ನಾವು ಕೃಷಿ ಮಾಡೋದ್ರಿಂದ ಅಲ್ಲಿ ಸಿಗುವಂಥ ಕೆಂಪು ಮಣ್ಣು, ಜೇಡಿ ಮಣ್ಣು ಅಂದರೆ ಬಿಳಿ ಮಣ್ಣು, ಬಿಳಿ ಮಣ್ಣು.
ಹ್ಮ್ ಹ್ಮ್. ಕೆಮ್ಮಣ್ಣು. ಹಾಂ, ಓಕೆ ಓಕೆ. ಹಾಂ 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 ಹಾಂ
ಬಿಳಿ ಬಣ್ಣಕ್ಕೆ ಅಕ್ಕಿನ ನೆನೆಸಿಟ್ಟು ಅದನ್ನು ನುಣ್ಣಗೆ ಅರ್ದು ಅದರಲ್ಲಿ ಬರಿತಾ ಇದ್ರು.
ಹಾಂ ಹಾಂ. ಹ್ಮ್ ಹ್ಮ್.
ಕಪ್ಪು ಏನಂದರೆ ಇದೇ ದಪ್ಪ ಅಕ್ಕಿನ ಅದನ್ನು ತಂದು ತುಂಬ ಕಪ್ಪು ಆಗೋ ಹಾಗೆ ಅದನ್ನು ಹುರಿದು ಅದನ್ನು 3 ದಿನ ನೆನೆಸಿಟ್ಟು ಅರ್ದ್ಬಿಟ್ಟು ಚಿತ್ತಾರ ಮಾಡ್ತಾಯಿದ್ರು.
ಓಕೆ ಓಕೆ ಓಕೆ.
ಆಮೇಲೆ ಹಳದಿ ಬಣ್ಣಕ್ಕೆ ಕಾಡಲ್ಲಿ ಸಿಗೋ ಒಂದು ಗುರ್ಗೆ ಹಳ್ಳು ಅಂತ, ಗುರ್ಗೆ ಹಳ್ಳು, ಆ ಹಳ್ಳನ್ನ ಎಣ್ಣೆ ತೆಗಿತಾ ಇದ್ರು, ಅದರಿಂದ ಎಣ್ಣೆನ ಉಪಯೋಗಿಸ್ತಾ ಇದ್ರು.
ಗುರ್ಗೆ ಹರಳು. ಹಾಂ ಹಾಂ ಹಾಂ. ಓಕೆ.
ಅದರಲ್ಲಿ ಸಿಕ್ತಿತ್ತು ಈಗ ಹಳದಿ ಬಣ್ಣ, ಅದನ್ನು ಶೇಖರಣೆ ಮಾಡಿ ಇಟ್ಕೊಂಡು ಚಿತ್ತಾರ ಬರೆಯೋ ಇದರಲ್ಲಿ ಟೈಮಲ್ಲಿ ಅದನ್ನು ಬಳಸ್ತಾ ಇದ್ರು.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್. ಓಕೆ. ಸಾಮಾನ್ಯವಾಗಿ ಯಾವ ಯಾವ ಬಣ್ಣಗಳನ್ನ ಬಳಸ್ತಾರೆ? ಯಾವ ಥರದ್ದು ಅಂದರೆ ಬಿಳಿ ಬಣ್ಣ ಈ ಥರದ್ದು ಒಂದಷ್ಟು ಇರುತ್ತಲ್ಲ.
ಕಪ್ಪು, ಬಿಳಿ, ಕೆಂಪು, ಹಳದಿ, 4 ಬಣ್ಣ.
ಹ್ಮ್ ಹ್ಮ್. ಕೆಂಪು, ಹಳದಿ. ಬಣ್ಣಗಳ ಬಗ್ಗೆ ಹೇಳಿದ್ರಿ, ಕುಂಚದ ಬಗ್ಗೆನೂ ತಿಳಿಸ್ಕೊಟ್ಬಿಡಿ.
ಖಂಡಿತ ಖಂಡಿತ. ಕುಂಚಗಳನ್ನು ಅವರೇ ಮನೆ ಮನೆ ಹತ್ರ ಹಾಕ್ತಾ ಇದ್ರು.
ಹಾಂ, ಅಂದರೆ ಅದು ನೈಸರ್ಗಿಕವಾಗೇನೆ.
ಅದೊಂದು ಗಿಡ ಥರ ಬೆಳೀತಾ ಇತ್ತು ನೈಸರ್ಗಿಕವಾಗಿಯೇ.
ಓಕೆ.
ಅದನ್ನು ತಂದು, ಅದು ಪುಂಡಿ ನಾರು ಅಂತ, ಪುಂಡಿ ಗಿಡ, ಅದು ಪುಂಡಿ ಗಿಡ, ಅದನ್ನು ಕಡ್ದ್ಬಿಟ್ಟು ತಂದು ನೆನೆಸಿ ಅದನ್ನು ನಾರು ತೆಗೆದ್ಬಿಟ್ಟು ಅದನ್ನು ಒಣಗಿಸಿ, ಬರೀ ಅದಕ್ಕೆ ಅಂತ ಅಲ್ಲ, ಅವ್ರು ಕುಂಚ ಬಳಸ್ತಾ ಇದ್ರು.
ಹ್ಮ್ ಹ್ಮ್. ಪುಂಡಿ ಗಿಡ. ಹಾಂ ಹಾಂ. ಹ್ಮ್ ಹ್ಮ್. ಓಕೆ. ಹಾಂ ಹಾಂ.
ಅಂದರೆ ಅವರು ದನಕರುಗಳಿಗೆ ಕಟ್ಟಾಕೋಕ್ಕೆ ಹಗ್ಗ ಮಾಡ್ತಾ ಇದ್ರು.
ಓಕೆ. ಹಾಂ ಹಾಂ.
ಅದು ಆ ಹಗ್ಗದಲ್ಲಿ ನಾರನ್ನು ತೆಗೆದು ಚಿತ್ತಾರಗಳನ್ನು ಬರೆಯೋಕ್ಕೆ ಬಳಸ್ತಾ ಇದ್ರು.
ಹ್ಮ್ ಹ್ಮ್. ಬಳಸ್ತಾ ಇದ್ರು. ತುಂಬ ವಿಶೇಷ ಅನಿಸುತ್ತೆ ಈ ಎಲ್ಲ ಮಾತುಗಳು. ನೀವು ನೈಸರ್ಗಿಕ ಬಣ್ಣಗಳನ್ನ ಇವಾಗಲೂ ಬಳಸ್ತಾ ಇದ್ದೀರಾ?
ಕಡಿಮೆ ಇವಾಗೆಲ್ಲ ಪೇಂಟ್ ಬಳಸ್ತೀವಿ.
ಹ್ಮ್ ಹ್ಮ್.
ಆವಾಗೆಲ್ಲ ಇವಾಗ ಬೇಕು ಅಂದರೆ ಬಳಸ್ತೀವಿ. ಅಂದರೆ ಖಂಡಿತ ಭೂಮಿ ಹುಣ್ಣಿಮೆ ಅಂತ ಬರುತ್ತೆ ನಮಗೆ ಮಹಾರ್ನಮಿ ಟೈಮಲ್ಲಿ, ಶೀಗೆ ಹುಣ್ಣಿಮೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆವಾಗ ನಾವು ಈ ಥರ ಬುಟ್ಟಿಗಳನ್ನು ಭೂತಾಯಿ ಸೀಮಂತ ಅಂತ ಮಾಡ್ತೀವಿ ನಾವು ಶೀಗೆ ಹುಣ್ಣಿಮೆ ಟೈಮಲ್ಲಿ.
ಹ್ಮ್ ಹ್ಮ್.
ಒಂದು ಗರ್ಭಿಣಿ ಹೆಂಗಸಿಗೆ ಯಾವುದು ಎಲ್ಲ ಪದಾರ್ಥಗಳನ್ನು ಮಾಡಿ ನಾವು ಸೀಮಂತ ಮಾಡ್ತೀವೋ ಅದೇ ಥರ ಭೂಮಿ ಹುಣ್ಣಿಮೆ ಟೈಮಲ್ಲಿ ಅವಳಿಗೂ ಸಹ ಭೂಮಿ ತಾಯಿಗೆ ಸೀಮಂತ ಮಾಡುವಾಗ ಈ ಥರ ಬುಟ್ಟೀಲಿ ಕೆಮ್ಮಣ್ಣು ಹಚ್ಚಿ ಅಕ್ಕಿ ಹಿಟ್ಟನ್ನು ನೆನೆಸಿಟ್ಟು ಅರೆದು ಚಿತ್ತಾರ ಬರೆದು ಇದರಲ್ಲಿ ನಾವು ಮಾಡಿರುವಂತಹ ತಿಂಡಿಗಳನ್ನು ತಗೊಂಡು ಹೋಗಿ ಭೂತಾಯಿಗೆ ಪೂಜೆ ಮಾಡಿ ಅರ್ಪಿಸುವಂಥ ಪದ್ಧತಿ.
ಸೀಮಂತ ಮಾಡೋದಕ್ಕೆ. ಹಾಂ ಹಾಂ, ಭೂಮಿ ತಾಯಿಗೆ ಅರ್ಪಿಸುವಂಥದ್ದು. ಹ್ಞೂ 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 ಓಕೆ, ಹಾಗಾದರೆ ಈಗಲೂ ಭೂಮಿ ಹುಣ್ಣಿಮೆ ಬಂದಾಗ ನೈಸರ್ಗಿಕ ಬಣ್ಣದಿಂದಲೇ ಮಾಡುವಂಥದ್ದು.
ನೈಸರ್ಗಿಕ ಬಣ್ಣನೇ ಉಪಯೋಗಿಸ್ತಾ ಇದ್ವಿ. ಹೌದು ಹೌದು
ಓಕೆ, ಜೊತೆಗೆ ಚಿತ್ತಾರದ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಬೇಕು ಅಂತಂದರೆ, ನೀವು ಹುಟ್ಟಿದಾಗಿಂದ ಅಂತೂ ಚಿತ್ತಾರದ ಕುಟುಂಬದಲ್ಲೇ ಇದ್ದ ಕಾರಣ ನಿಮ್ಮ ಕಣ್ಣಿಗೆ ಖಂಡಿತವಾಗ್ಲೂ ಬಿದ್ದಿರುತ್ತೆ.
ಹೌದು.
ಆದರೆ ಚಿತ್ತಾರನ ನನ್ನ ಬದುಕಿಗೆ ಒಂದು ದಾರಿ ಮಾಡ್ಕೊಳ್ಬೇಕು ಅಂತ ಯಾವಾಗ ಅನ್ನಿಸ್ತು? ಏನು ಪ್ರೇರಣೆ?
ಈ ಚಿತ್ತಾರಗಳು ನಮ್ಮಮ್ಮ, ನಾ ಚಿಕ್ಕದಿನಿಂದಲೂ ನಮ್ಮಮ್ಮ ಮಂಜಮ್ಮ ಬುಟ್ಟಿಗಳನ್ನು ಬರಿತಾ ಇದ್ರು.
ಹ್ಞೂ ಹ್ಞೂ
ಅವರನ್ನ ನೋಡ್ತಾ ಇದ್ದೆ. ಆವಾಗ ನಂಗೆ ಅಷ್ಟೊಂದು ಕುತೂಹಲ ಏನು ಇರಲಿಲ್ಲ.
ಹ್ಞೂ
ಚಿತ್ತಾರಗಳು ನಮ್ಮ ಇದ್ರಲ್ಲಿ ಬಂದಿದೆ ಅಷ್ಟೇ ನನಗೆ ಗೊತ್ತಿದ್ದಿದ್ದು. ನಾನು ಯಾವಾಗ ಓದನ್ನ ಅರ್ಧಕ್ಕೆ ನಿಲ್ಲಿಸಿ ಸಿರುವಂತೆ ಚಿತ್ರಸಿರಿಲಿ ನಾನು ಕೆಲಸಕ್ಕೆ ಅಂತ ಸೇರಿಕೊಂಡಿದ್ದು, ಅಲ್ಲಿಂದ ಶುರುವಾಯಿತು 2011ರಿಂದ.
ಹ್ಞೂ ಹ್ಞೂ ಹ್ಞೂ
ನಾನು ಭತ್ತದ ತೋರಣ, ಈ ಥರ ಬುಟ್ಟಿಗಳು, ಆಮೇಲೆ ಹಸೆ ಚಿತ್ತಾರ ಇದನ್ನು ಮಾಡೋದಕ್ಕೆ ಶುರು ಮಾಡಿದೆ.
ಹ್ಞೂ
ಆವಾಗ ಶುರು ಮಾಡ್ತಾ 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 ಆವಾಗ ನನಗೆ ಅರಿವಿಗೆ ಬಂದಿದ್ದು ಇದು ನಮ್ಮ ಕಲೆ, ನಮ್ಮ ಕಲೆನ ನಾನು ಇನ್ನೂ ಚೆನ್ನಾಗಿ ಮಾಡಬೇಕು, ಇದನ್ನು ಮುಂದೆ ತಗೊಂಡು ಹೋಗಬೇಕು, ಇದನ್ನು ಉಳಿಸ್ಬೇಕು.
ಹ್ಞೂ ಹ್ಞೂ
ಆವಾಗ ನನ್ನ ಜೀವನದಲ್ಲಿ ಅದು ನನಗೆ ಉಸಿರಲ್ಲಿ ಉಸಿರಾಯಿತು.
ಓಕೆ, ಉಸಿರಲ್ಲಿ ಉಸಿರಾದ ಚಿತ್ತಾರ ನಿಮಗೆ ಬದುಕಿಗೂ ದಾರಿ ಕೊಟ್ಟಿದೆ ಅನ್ನೋದೇ ಒಂದು ಒಳ್ಳೆಯ ವಿಷಯ.
ಖಂಡಿತ.
ಮತ್ತು ಇದರಲ್ಲಿ ಇನ್ನಷ್ಟು ಯಶಸ್ಸು ಸಿಗಲಿ ಅಂತ ನಾವು ಕೇಳ್ಕೊಳ್ತೀವಿ ದೇವರಲ್ಲಿ.
ಧನ್ಯವಾದ.
ಮೇಡಮ್ ಹೇಳ್ತಾ ಇದ್ರಿ ಚಿತ್ತಾರಕ್ಕೂ ಜನಪದಕ್ಕೂ ತುಂಬ ಅವಿನಾಭಾವ ಸಂಬಂಧ ಇದೆ ಅಂತ. ಜನಪದಕ್ಕೆ ಇಷ್ಟು ಒಳ್ಳೆ ನಂಟಿದ್ದಾಗ ನೀವು ಇನ್ನೊಂದು ಮಾತು ಹೇಳಿದ್ರಿ, ಅಜ್ಜಿಯರು ಹಾಡಿಂದನೇ ಶುರು ಮಾಡಿ ಹಾಡಿಂದನೇ ಮುಗಿಸ್ತಿದ್ರು ಅಂತ. ನಿಮ್ಮನ್ನ ಇಲ್ಲಿ ಕೂರಿಸಿ ನಾವು ಒಂದು ಹಾಡು ಹಾಡಿಸ್ಲಿಲ್ಲ ಅಂದರೆ ಖಂಡಿತ ತಪ್ಪಾಗುತ್ತೆ. ದಯವಿಟ್ಟು ನಮಗೋಸ್ಕರ ಒಂದು ಜನಪದ.
ಉತ್ತುಂಬಿಗರ ಮನೆಯ ತಾಟಿ ಚಾಚಾ ಮನೆಗೆ, ಸುತ್ತಾನಾಗಂದಿರು ತಾಲಿ ಹಲಿಗೆ, ಸುತ್ತಾನಾಗಂದಿರು ತಾಲಿ ಹಲಿಗೆ, ಸುತ್ತಾನಾಗಂದಿರು ತಾಲಿ ಹಲಿಗೋಡೆ ಮೇಲೆ, ಚಿತ್ತರ ನಿನ್ಯಾರೇ ಬಾರೇ ದೋರು, ಚಿತ್ತರ ನಿನ್ಯಾರೇ ಬಾರೇ ದೋರು, ಚಿತ್ತಾರ ನಿನ್ಯಾರೇ ಬಾರೇ ದೋರು, ಮಧುವಾಣಗಿತ್ತಿ ಅಕ್ಕಮ್ಮದೋರು ಬಾರೇ ದಾರೆ, ಅಕ್ಕಮ್ಮದೋರು ಬಾರೇ ದಾರೆ.
ಪವಿತ್ರ ಅವರೇ, ಒಂದು ವಿಷಯವಂತೂ ಕೇಳಲೇಬೇಕು. ಹೆಣ್ಣು ಮಲ್ಟಿ ಟಾಸ್ಕಿಂಗ್ ಅಂದರೆ ಆಕೆ ಎಲ್ಲ ರಂಗದಲ್ಲೂ ಇರಬೇಕು, ಜೊತೆಗೆ ಸಂಸಾರವನ್ನು ನಿಭಾಯಿಸಬೇಕು.
ಇದರ ಕುರಿತಾಗಿ ಹೇಳಿ, ಈ ನಿಮ್ಮ ಚಿತ್ತಾರದ ಕಲೆಗೆ ನಿಮ್ಮ ಮನೆಯವರ ಪ್ರೋತ್ಸಾಹ ಹಾಗೂ ನೀವು ಹೇಗೆ ಮ್ಯಾನೇಜ್ ಮಾಡ್ತೀರಾ?
ಅವಿಭಕ್ತ ಕುಟುಂಬ ನಮ್ಮದು.
ಹ್ಮ್ ಹ್ಮ್ 11 ಜನ ಈಗಲೂ ಅವಿಭಕ್ತನ?
ನಾವು 11 ಜನ ಇದ್ದೀವಿ. 11 ನಮ್ಮ ಅವಿಭಕ್ತ 11 ಜನ.
ಹಾಂ ಹಾಂ ಹಾಂ.
ಇನ್ನೂ 2 ಜನ ಇಲ್ಲಿ ಬೆಂಗಳೂರಲ್ಲಿ ಅವರು ಇದ್ದಾರೆ. ಅವರು ಅವಾಗ ಹಬ್ಬಕ್ಕೆ ಬರ್ತಾರೆ.
ಹ್ಮ್ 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 ಹ್ಮ್
ನಾವು ಸೇರಿದ್ರೆ ತುಂಬ ದೊಡ್ಡ ಕುಟುಂಬ ನಮ್ಮದು. ನಾನು ಈ ಚಿತ್ತಾರನೆಲ್ಲ ಮಾಡಬೇಕು ಅಂದರೆ ಮನೆಯವರು ತುಂಬ ಸಹಾಯ ಮಾಡ್ತಾರೆ. ಬಣ್ಣಗಳು ತಂದ್ಕೊಡೋದಿರಲಿ, ಈ ಬುಟ್ಟಿಗಳನ್ನು ತರೋದಿರಲಿ, ಶೀಟ್ಗಳನ್ನು ತಂದ್ಕೊಡೋದಿರಲಿ.
ಹ್ಮ್ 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 ಹ್ಮ್
ಅವಾಗ ಇವಾಗ ಬೆಂಗಳೂರುಗಳಿಂದ ನನಗೆ ಆರ್ಡರ್ಗಳು ಬಂದಾವಾಗ ಅದನ್ನು ಪ್ಯಾಕ್ ಮಾಡಿ ಅಲ್ಲಿ ಕಳಿಸೋದಿರಲಿ, ನಾನು ಬೆಂಗಳೂರಿಗೆ ಬರಬೇಕಾದ್ರೆ ಅವ್ರು ನನ್ನನ್ನು ಟ್ರೈನಿಗೆ ಬಿಡೋದಿರಲಿ, ಅಲ್ಲಿಂದ ಕರ್ಕೊಂಬರೋದಿರಲಿ, ನನ್ನ ಮಕ್ಕಳನ್ನ ನೋಡ್ಕೊಳ್ಳೋದು ತುಂಬ ಸಹಾಯ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದು ನನ್ನ ಒಬ್ಳಿಂದಾನೇ ಅದು ಚಿತ್ತಾರ ನಾನು ಮಾಡ್ತಾ ಇದ್ದೀನಿ ಅಂದರೆ ನನ್ನ ಒಬ್ಳಿಂದಾನೇ ಅದು ಸಾಧ್ಯನೇ ಇಲ್ಲ ಮಾಡೋದಕ್ಕೆ.
ಆಗೋದಿಲ್ಲ, ಹೌದು,
ತುಂಬ ಕೈಗಳು ನನಗೆ ಸಹಾಯ ಪ್ರೋತ್ಸಾಹ ಮಾಡ್ತಿದೆ.
ಪ್ರೋತ್ಸಾಹ ಬೇಕೇ ಬೇಕು.
ಮತ್ತು ನಾನಿಲ್ಲಿ ಬೆಂಗಳೂರಿಗೆ ಬಂದಾಗ ಸಿಫ್ರಿಯಾ ಅನ್ನೋ ಸಂಸ್ಥೆಯಿಂದ ಗೀತಾ ಭಟ್, ನನಗೆ ಮೋಹನ್ ನಾಯಕ್ ಚಂದ್ರಗುತ್ತಿ ಅವರು ತುಂಬ ಸಹಾಯ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಗೀತಾ ಭಟ್ ಮೇಡಮ್ ಅಂತೂ ತುಂಬ ತುಂಬ ಸಹಾಯ ಮಾಡಿದ್ದಾರೆ. ನಾನೊಬ್ಳು ಅಲ್ಲಿ ಎಲ್ಲೋ ಒಂದು ಹಳ್ಳಿ ಇಲ್ಲಿ ಇದ್ದವಳನ್ನ ಇಲ್ಲಿ ಕರ್ಕೊಬಂದು ಅವರು ನನಗೆ ತುಂಬ, ನಾನು ಇನ್ನು ಬೆಳೆಯೋದಕ್ಕೆ ನೀವೇನು ಹೇಳಿದ್ರಿ ಆವಾಗ ನಾನು ಈ ಇಲ್ಲಿ ಬಂದು ಕೂತು ಮಾತಾಡ್ತಿದ್ದೀನಿ ಅಂದರೆ ಗೀತಾ ಭಟ್ ಅವರು ತುಂಬ ಸಹಾಯ ಮಾಡಿದ್ದಾರೆ ನನಗೆ.
ಹ್ಮ್ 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 ಹ್ಮ್
ಅವರಿಗೆ ತುಂಬ ಹೃದಯದಿಂದ ಧನ್ಯವಾದ ಹೇಳ್ತೀನಿ ನಾನು.
ಒಂದು ಮಾತಿದೆ, ಯಶಸ್ವಿ ಪುರುಷನ ಹಿಂದೆ ಮಹಿಳೆ ಇರ್ತಾಳಂತೆ. ಹೌದು, ಆದರೆ ಅದ್ರ ಜೊತೆಗೆ ಒಬ್ಬ ಯಶಸ್ವಿ ಮಹಿಳೆಯ ಹಿಂದೆನೂ ಸಹ ಒಬ್ಬ ಪುರುಷ ನಿಲ್ಲಬೇಕು. ಆಗ ಮಾತ್ರ ಸಮತೋಲನ ಸಾಧ್ಯ. ಹಾಗಾದ್ರೆ ನಮ್ಮ ಪವಿತ್ರಾರವರಿಗೆ ಎಲ್ಲ ರೀತಿಯಲ್ಲೂ ಸಹಕಾರ ನೀಡುತ್ತಿರುವಂತಹ ಮೋಹನ್ ನಾಯ್ಕರವರನ್ನ ಈ ಚಿತ್ತಾರ ಕಲೆಯ ಕುರಿತಾಗಿ, ಅದರ ಆಸಕ್ತಿಯ ಕುರಿತಾಗಿ, ಅವರು ಇವರಿಗೆ ನೀಡ್ತಾ ಇರುವಂತಹ ಸಹಕಾರದ ಕುರಿತಾಗಿ ಮಾತನಾಡಿಸೋಣ. ನಿಮಗೆ ಈ ಚಿತ್ತಾರದ ಮೇಲೆ ಆಸಕ್ತಿ ಹೇಗೆ ಬಂತು ಸರ್?
ನಮಗೆ ಚಿತ್ತಾರದ ಮೇಲೆ ಆಸಕ್ತಿ ಅಂದರೆ ನಮ್ಮ ಪೂರ್ವಿಕರು ಅಂದರೆ ನಮ್ಮ ಅಜ್ಜಿ ಮತ್ತು ಅಮ್ಮ ಇವರು ಭೂಮಿ ಹುಣ್ಣಿಮೆ ಸಂದರ್ಭದಲ್ಲಿ ಬುಟ್ಟಿಯನ್ನು ಬಿಡಿಸ್ತಕ್ಕಂಥದ್ದು, ಆನಂತರ ದೀಪಾವಳಿಯಲ್ಲಿ ಚಿತ್ರಗಳನ್ನು ಬಿಡಿಸ್ತಕ್ಕಂಥದ್ದು, ಈ ಥರದ ಒಂದು ಇದರಿಂದ ನಾವು ಆವಾಗೆಲ್ಲ ನಾವು ಚಿಕ್ಕವರಿಂದ ನೋಡ್ಕೊಳ್ತಾ ಬಂದ್ವಿ.
ಹ್ಮ್ ಹ್ಮ್
ತದನಂತರದಲ್ಲಿ ಇವಾಗ ನಾವು ಮದುವೆ ನಂತರ ನಮ್ಮ ಮನೆಯವರು ಈ ಕಲೆಯನ್ನು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಲೆಯನ್ನು ನೋಡಿ ಅವರು ಮಾಡ್ತಕ್ಕಂಥ ಅವರ ಆಸಕ್ತಿಯನ್ನು ನೋಡಿ ನಮಗೂ ಸಹ ಸ್ವಲ್ಪ ಕುತೂಹಲ ಆಸಕ್ತಿ ಬಂತು ಕಲೆಯ ಬಗ್ಗೆ. ಅಲ್ಲಿಂದ ನಾವು ಅವರು ಈ ಕಲೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇರಬೇಕಾದ್ರೆ ಕೆಲವೊಂದು ಈ ಬೇಕಾದಂಥ ಅವ್ರಿಗೆ ಬೇಕಾದಂಥ ವಸ್ತುಗಳು, ಈ ಪೇಂಟು, ಬ್ರಷ್ಷು, ಈ ಥರ ಶೀಟ್ಗಳು, ಆಮೇಲೆ ಬುಟ್ಟಿ, ಈ ಥರದ್ದೆಲ್ಲ ನಾವು ತಗೊಂಡು ಬಂದು ಕೊಡೋದು, ಈ ರೀತಿ ಅವರಿಗೆ ಪ್ರೋತ್ಸಾಹವನ್ನು ಕೊಡೋದು, ಈ ರೀತಿ ಎಲ್ಲ ಮಾಡ್ಕೊಳ್ತಾ ಬಂದ್ವಿ. ಆ ನಂತರದಲ್ಲಿ ಹೊರಗಡೆಯಿಂದ ಬಂದಂಥ ಆರ್ಡರ್ಸ್ಗಳಿಗೆ ಅವು ಪ್ಯಾಕಿಂಗ್ ಮಾಡೋದು, ಆನಂತರ ಅದನ್ನ ಕೊರಿಯರ್ ಮುಖಾಂತರ ತಲುಪಿಸೋದು, ಈ ರೀತಿಯ ಕೆಲಸಗಳನ್ನ ಮಾಡ್ಕೊಳ್ತಾ ಬಂದ್ವಿ.
ಹ್ಮ್ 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 ಹ್ಮ್.
ನಂತರದಲ್ಲಿ ಅವರು ಕೆಲವೊಂದು ಟೈಮೆಲ್ಲ ಹೊರಗಡೆ ಈ ಕಾರ್ಯಕ್ರಮಗಳಿಗೆ ಹೋದವಾಗ, ಅಂದರೆ ಪ್ರದರ್ಶನಗಳಿಗೆ, ವಸ್ತು ಪ್ರದರ್ಶನ, ಚಿತ್ರ ಪ್ರದರ್ಶನಗಳಿಗೆ ಹೋದಂಥ ಸಂದರ್ಭದಲ್ಲಿ ಮನೆಯಲ್ಲಿ ಮಕ್ಕಳನ್ನು ನೋಡ್ಕೊಳ್ತಕ್ಕಂಥದ್ದು. ಮನೆಯಲ್ಲಿ ಮಕ್ಕಳನ್ನು ನೋಡ್ಕೊಳ್ತಂಥ ನೋಡೋದು ಅಂತಂದರೆ, ಇವಾಗ ಮನೆಯಲ್ಲಿ ನಾವೆಲ್ಲರೂ ಒಟ್ಟಾಗಿ ಇರೋದ್ರಿಂದ ನಮ್ಮ ಮನೆಯಲ್ಲಿ ಅಮ್ಮ ಇವರು ಎಲ್ಲ ನೋಡ್ಕೊಳ್ತಾಯಿದ್ರು. ನಮ್ಮದು ಒಟ್ಟು ಕುಟುಂಬ ಆಗಿರೋದ್ರಿಂದ ಮಕ್ಕಳನ್ನೆಲ್ಲ ಅವರು ನೋಡ್ಕೊಳ್ತಾಯಿದ್ರು. ಹಾಗಾಗಿ ಮನೆಯ ಸಹಕಾರನೂ ಕೂಡ ಅವರಿಗೆ ತುಂಬ ಸಿಕ್ತು.
ಸೊ ಹಾಗಾದರೆ ಸರ್, ಭವಿಷ್ಯದಲ್ಲಿ ಯಾವ ಯಾವ ಥರ ಏನಾದರೂ ಪ್ಲಾನ್ಸ್ಗಳಿದೆಯಾ? ಇದನ್ನು ಯಾವ ರೀತಿ ತೊಗೊಂಡು ಹೋಗಬೇಕು ಮುಂದಕ್ಕೆ? ಹ್ಮ್
ಭವಿಷ್ಯದಲ್ಲಿ ಅಂದರೆ ಮೇಡಮ್, ಇವಾಗ ಮುಂದಿನ ಪೀಳಿಗೆಗೆ, ಅಂದರೆ ಇವತ್ತಿನ ಮಕ್ಕಳಿಗೆ ಇದನ್ನು ಕಲೆಯನ್ನು ಪರಿಚಯಿಸಬೇಕು, ಅವರಿಗೆ ಕಲಿಸ್ಕೊಡ್ಬೇಕು.
ಹ್ಮ್ ಹ್ಮ್
ಆ ಥರ ಈಗ ಮನೆಯವರಿಗೂ ಕೂಡ ಅದೇ ಆಸಕ್ತಿ, ಮುಂದಿನ ಪೀಳಿಗೆಗೆ ಅದನ್ನು ತಗೊಂಡು ಹೋಗಬೇಕು, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಈ ಕಲೆ ಬೇರೆ ಬೇರೆ ಕಡೆಗೆ, ಬೇರೆ ಬೇರೆ ವಿದೇಶಿಗರಿಗೂ ಕೂಡ ಗೊತ್ತಾಗಬೇಕು ಅಂತೇಳಿ ಅವರು ಹಲವಾರು ಬಾರಿ ಇಲ್ಲಿ ಅವರಿಗೂ ಸಹ ತರಬೇತಿಯನ್ನು ಕೊಟ್ಟರು.
ಹ್ಮ್ ಹ್ಮ್.
ಇದೆಲ್ಲ ನೋಡಿ ತುಂಬ ಖುಷಿ ಆಗುತ್ತೆ.
ಮಡದಿಗೆ ಇನ್ನಷ್ಟು ಸಪೋರ್ಟ್ ಕೊಡಿ ಸರ್, ಹಿಂಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಚಿತ್ತಾರ ಇದು ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಅತ್ಯಂತ ದೊಡ್ಡ ಕಲೆ ಮತ್ತು ನಮ್ಮ ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯಕ್ಕೆ ಒಂದು ರೀತಿಯ ಸವಾಲೇ ಹೌದು. ಕಾನ್ಸಂಟ್ರೇಷನ್ ತುಂಬ ಮುಖ್ಯ. ಈ ಕಾನ್ಸಂಟ್ರೇಷನ್ ಬಗ್ಗೆ ಹೇಳಿ, ಜೊತೆಗೆ ಇದರಲ್ಲಿ ಏನಾದರೂ ಆರೋಗ್ಯದ ಸಮಸ್ಯೆಗಳು ಅಂದರೆ ದೃಷ್ಟಿ ಸಮಸ್ಯೆಗಳು ಆ ಥರದ್ದೇನಾದರೂ ಇದ್ದರೆ ದಯವಿಟ್ಟು ಹೇಳಿ.
ಕಣ್ಣಿಂದ ದೃಷ್ಟಿ ಸಮಸ್ಯೆ ಅಂದರೆ ತುಂಬ ಚಿತ್ತಾರಗಳು ಬರಿತಾ ಇದ್ರೆ ಸ್ವಲ್ಪ ಕಣ್ಣು ಮಂಜಾಗೋದು, ಇದು ಅದು ಖಂಡಿತವಾಗ್ಲೂ ಎಲ್ಲರಿಗೂ ಇದ್ದಿದ್ದೆ.
ಹ್ಮ್ ಹ್ಮ್
ನಾವೇನೋ ಡಾಕ್ಟ್ರು ಇದನ್ನೆಲ್ಲ ಮಾಡಿ ಅದನ್ನು ಇದು ಮಾಡ್ಕೋತೀವಿ. ಆದರೆ ನೀವು ಕೇಳಿದ್ರಲ್ಲೇ ಇದೆ ಉತ್ತರ.
ಹ್ಮ್ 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 ಹ್ಮ್
ದೈಹಿಕವಾಗಿ ಮಾನಸಿಕವಾಗಿ ಅಂತ. ದೈಹಿಕವಾಗಿ ಮಾನಸಿಕವಾಗಿ ಆಗುವಂಥ ತೊಂದರೆಗಳನ್ನು ಮರೆಯೋದಕ್ಕೆ ನಾನು ಚಿತ್ತಾರ ಬರೆಯೋದು. ಚಿತ್ತಾರ ಆ ಥರ ತೊಂದರೆಗಳು ಯಾವತ್ತೂ ಕೊಟ್ಟಿಲ್ಲ ನನಗೆ ಇದುವರೆಗೂ.
ಹ್ಮ್ ಹ್ಮ್.
ಆ ಚಿತ್ತಾರನ ಬರಿತಾ ಇದ್ರೆ ನನಗೆ ಅದು ಬಿಟ್ಟು ಬೇರೆ ಕೆಲಸ ಮಾಡೋದಕ್ಕೆ ಮನಸ್ಸಿಲ್ಲ. ಚಿತ್ತಾರದ ಹಗಲು ರಾತ್ರಿ ನಾನು ಚಿತ್ತಾರ ಮಾಡು ಅಂದರೆ ನಾನು ಆ ಚಿತ್ತಾರದಲ್ಲೇ ಮುಳುಗಿರ್ತೀನಿ.
ಓಕೆ.
ಹಾಗಾಗಿ ಅದು ನನಗೆ ಯಾವುದೇ ರೀತಿ ಸುಸ್ತು ತೊಂದರೆಗಳು ಆಗೋದಿಲ್ಲ ನನಗೆ.
ಹ್ಮ್ ಹ್ಮ್.
ತುಂಬ ಅದ್ಭುತವಾಗಿ ಮಾತನಾಡಿದ್ರಿ. ಅಂದರೆ ನಮ್ಮ ಎಲ್ಲ ಕಷ್ಟ ದುಃಖಗಳನ್ನು ಮರೆಯೋದಕ್ಕೆ ನಾವು ಒಂದು ಕಲೆಯನ್ನು ರೂಢಿಸ್ಕೊಳ್ಬೇಕು ಅಂತ ಪವಿತ್ರರವರ ಮಾತಿಂದ ನಮಗೊಂದು ಸಂದೇಶ ಸಿಗ್ತಾ ಇದೆ ಆ್ಯಕ್ಚುಲಿ. ಅಂದರೆ ಇಷ್ಟೆಲ್ಲ ಹೇಳಾದ್ಮೇಲೆ ನನಗಂತೂ ಕಾತುರತೆ ಜಾಸ್ತಿ ಆಗ್ತಾ ಇದೆ. ದಯವಿಟ್ಟು ಯಾವ್ದಾದ್ರು ಒಂದು ಚಿಕ್ಕದಾಗಿ ಒಂದು ಚಿತ್ತಾರ ಕಲೆಯನ್ನು ನಮಗೆ ತೋರಿಸ್ಕೊಡ್ಬಹುದಾ?
ಹಾಂ, ಖಂಡಿತ.
ಇದು ಬಿದಿರಿನ ಬುಟ್ಟಿ.
ಹೌದು.
ಈ ಬಿದಿರಿನ ಬುಟ್ಟಿ ಮೇಲೆ ನೀವು ಇವಾಗ ಒಂದು ಆರ್ಟ್ ಮಾಡಿ ನಮಗೆ ತೋರಿಸ್ತಾ ಇರುವಂಥದ್ದು.
ಹಾಂ ಹಾಂ ಹಾಂ, ಹೌದು.
ಜೊತೆಗೆ ನೈಸರ್ಗಿಕ ಬಣ್ಣಗಳನ್ನು ತಂದಿದ್ದೀರಾ, ಅದನ್ನು ಒಂದ್ಸಲ ಪರಿಚಯ ಮಾಡಿಕೊಡಿ ಪ್ಲೀಸ್.
ಹಾಂ, ಮಾಡ್ತೀನಿ ಖಂಡಿತ.
ಹಾಂ.
ಇದು ಅಕ್ಕಿನ ನೆನೆಸಿಟ್ಟು ಅರ್ದು ಮಾಡಿರೋದು ಬಿಳಿ ಬಣ್ಣಕ್ಕೆ.
ಹ್ಞೂ ಹ್ಞೂ. ಕಪ್ಪು ಬಣ್ಣ.
ಇದು ಕಪ್ಪು ಬಣ್ಣಕ್ಕೆ ಅಕ್ಕಿನ ಹುರಿದು ಮಾಡಿರೋದು, ನೆನೆಸಿಟ್ಟಿಲ್ಲ, ಹುರಿದಿದ್ದೀನಿ ಅಷ್ಟೆ.
ಹ್ಞೂ ಹ್ಞೂ ಹ್ಞೂ
ಇದು ಕೆಮ್ಮಣ್ಣು, ನೈಸರ್ಗಿಕ ಬಣ್ಣ ಕೆಮ್ಮಣ್ಣು, ಕೆಂಪು ಮಣ್ಣು.
ಹ್ಞೂ. ನೈಸರ್ಗಿಕವಾಗಿ ಸಿಗುವಂಥದ್ದು. ಹ್ಞೂ ಹ್ಞೂ.
ಇನ್ನು ಗುರ್ಗೆ ಹಳ್ಳು ಅದು ನನಗೆ ಸಿಕ್ಕಿಲ್ಲ, ಹಳದಿ ಬಣ್ಣದ್ದು.
ಹಾಂ, ಹಳದಿ ಬಣ್ಣ. ಹಾಂ ಹಾಂ. ಕುಂಚ.
ಕುಂಚ,
ಓಕೆ. ಪುಂಡಿ ನಾರು ಅಂತ ಹೇಳಿದ್ರಿ.
ಹಾಂ, ಪುಂಡಿ ನಾರು.
ಹಾಂ ಹಾಂ ಹಾಂ.
ಇದನ್ನು ಈ ಥರ ತೆಗೆದುಬಿಟ್ಟು ಗಂಟು ಹಾಕಿ, ನಾನು ಹುಲ್ಲು ಅಂತ ಹೇಳಿದ್ನಲ್ಲ ಅದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಹಿಡಿತ, ಇವಾಗೆಲ್ಲ ಬ್ರಷ್ ಹಿಡಿತಾ ಬರುತ್ತಲ್ಲ ಆ ಥರ ಹಿಡಿತಾ ಬರಲಿ ಅಂತ ಆ ಹುಲ್ಲಿಂದೊಂದು ಪೀಸ್ ಒಳಗೆ ಇದನ್ನು ಹಾಕಿ ಬರೆಯೋದಕ್ಕೆ ಬಳಸ್ತಾಯಿದ್ರು.
ಓಕೆ. ಹ್ಞೂ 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 ಹ್ಞೂ. ಓಕೆ. ಸೊ ನೈಸರ್ಗಿಕ ಬಣ್ಣಗಳ ಪರಿಚಯ ಆಯಿತು. ಈಗ ನಿಮ್ಮಿಂದ ಒಂದು ಚಿತ್ತಾರ ಕಲೆ ಪ್ರಸ್ತುತಪಡಿಸಲೇಬೇಕು ಅನ್ನೋದು ನಮ್ಮ ಮಹದಾಸೆ.
ನಮ್ಮ ಪೂರ್ವಜರು ಏನಂದರೆ, ಅವರು ದೇವರು ಇವಾಗ ಬೇಟೆಗೆಲ್ಲ ಹೋಗ್ತಿದ್ರಲ್ಲ, ಬೇಟೆಗೆ ಹೋದವಾಗ ಅದರ ಹುಲಿ ಹೆಜ್ಜೆ ಅದನ್ನು ಸಹ ಬಿಡ್ತಿರ್ಲಿಲ್ಲ ಅವರು, ಅದನ್ನು ಸಹ ಚಿತ್ತಾರದಲ್ಲಿ ತರ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ. ಓಕೆ.
ನಾಟಿ ಮಾಡೋ ಹೆಂಗಸು ಸಹ ಚಿತ್ತಾರದಲ್ಲಿ ಬರ್ತಾಯಿತ್ತು.
ಹ್ಞೂ ಹ್ಞೂ
ಅವರು ಬಿತ್ತನೆ ಮಾಡ್ತಿದ್ರಲ್ಲ ಆವಾಗ ಅದಕ್ಕಿಂತ ಹರ್ತೆ ಕುಂಟೆ, ಅದು ಹೆಂಡೆ ಹೊಡೆಯೋಕ್ಕೆ ಹೆಂಡೆ ಬಟ್ಟಿ ಅಂತ, ಆಮೇಲೆ ಸೀತೆ ಮುಡಿ, ಗೌರಿ ಮುಡಿ, ಗೊಣಬೆ ಹಾಕ್ತಾರೆ ನಮ್ಮ ಕಡೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ ಹಾಂ. ಓಕೆ ಓಕೆ.
ಇದರದ್ದು ಚಿತ್ತಾರದಲ್ಲಿ ಬರ್ತಾ ಇತ್ತು.
ಎಲ್ಲವೂ ಚಿತ್ತಾರದಲ್ಲಿ ಮೂಡಿ ಬರ್ತಾ ಇತ್ತು. ಹ್ಞೂ ಹ್ಞೂ.
ಅವರೆಲ್ಲ ಅದೆಲ್ಲ ಅದರಲ್ಲಿ ಬರಬೇಕು ಅನ್ನೋದು ಅವ್ರದ್ದು ಒಂದು ಆಶಯ ಆಗಿತ್ತು.
ಆಶಯ ಆಗಿತ್ತು. ಹಾಂ ಹಾಂ ಹಾಂ. ಈ ಬ್ರಷ್ಗಳು ಸೈಜ್ ಕೂಡ ಡಿಫರ್ ಆಗುತ್ತೆ ಅಂತ ಅನ್ಸುತ್ತಲ್ವಾ?
ಹೌದು ಹೌದು ಹೌದು. ಆವಾಗ ನಾವು ಇದನ್ನು ಏನು ಮಾಡ್ತೀವಿ, ಸೈಜ್ ನೋಡಿ ತಗೊಂತೀವಿ.
ಹ್ಞೂ ಹ್ಞೂ ಹ್ಞೂ
ನಾನು ಜೀರೋ ಸೈಜು ಇದೆಲ್ಲ ಮಾಡಿ ಆವಾಗೆಲ್ಲ ಅವರು ಪುಂಡಿ ನಾರೇ ಬಳಸ್ತಾಯಿದ್ರು.
ಹ್ಞೂ ಹ್ಞೂ. ಇದು ಓಕೆ. ಮೊದಲೇ ಪೆನ್ಸಿಲಲ್ಲಿ ಬರ್ಕೊಂಡು ಆಮೇಲೆ.
ಇಲ್ಲ, ಇದೆಲ್ಲ ಏನು ಹಸೆ ಚಿತ್ತಾರ ಮಾತ್ರ, ಏನು ನಾವು ಶೀಟ್ ಮೇಲೆ ಏನು ಬರಿತೀವಿ ಆ ಚಿತ್ರ ಮಾತ್ರ ಪೆನ್ಸಿಲಲ್ಲಿ ಸ್ಕೆಚ್ ಹಾಕ್ಕೊಳ್ಳೋದು.
ಹಾಂ ಹಾಂ. ಹ್ಞೂ ಹ್ಞೂ.
ಈ ಬುಟ್ಟಿಲೆಲ್ಲ ಹಾಕೊಳ್ಳಲ್ಲ, ಸೀದಾ ಬರೆಯೋದೆ.
ಸೀದಾ ಬರೆಯೋದೆ. ಓಕೆ. ಅಂದರೆ ಅದಕ್ಕೆ ಮುಂಚೆ ಶೀಟಲ್ಲಿ ಬರಿಬೇಕಾದ್ರೆ ನಿಮಗೆ ಅಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಆಗಿರುತ್ತೆ ಅಂತ.
ಹೌದು ಹೌದು.
ಹಾಂ ಹಾಂ.
ಈ ಚಿತ್ತಾರಗಳು ಆಗಿನ ಕಾಲದಿಂದಲೂ ಇರುವಂಥ ಡಿಸೈನ್ಗಳನ್ನೇ ಇವಾಗ್ಲೂ ಫಾಲೋ ಮಾಡ್ತಿದ್ದೀರಾ ಅಥವಾ ಯಾವ್ದಾದ್ರು ಹೊಸ ಹೊಸ ಆವಿಷ್ಕಾರಗಳೇನಾದರೂ ಬಂದಿದೆಯಾ?
ಹೊಸ ಹೊಸ ಆವಿಷ್ಕಾರಗಳು ಅಂದರೆ ಚಿತ್ತಾರದಲ್ಲಿ ಅವ್ರೇನು ಡಿಸೈನ್ ಮಾಡಿದ್ರು ಅದನ್ನೇ ನಾವು ಸ್ವಲ್ಪ ಬೇರೆ ಥರ ಬರೆಯೋದು.
ಹ್ಞೂ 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 ಹ್ಞೂ
ಚೆಂಡು ಹೂವು ಒಂದು ಬರೆದ್ರೆ ನಾವು ಎರಡು ಈ ಥರ ಸಾಲುಗಳನ್ನು ಮಾಡೋದು, ಆಮೇಲೆ ಅದಕ್ಕೆ ಬಣ್ಣ ಸ್ವಲ್ಪ ಜಾಸ್ತಿ ಇದು ತುಂಬೋದು.
ಹಾಂ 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 ಹಾಂ
ಆಮೇಲೆ ಬೇರೆ ಥರ ಅಂದರೆ ಇವಾಗ ಬಾಟಲ್ ಮೇಲೆ, ಮಡಿಕೆ ಮೇಲೆ, ಬಿದಿರಿನ ಮೇಲೆ ಎಲ್ಲ ಇವಾಗ ಬಂದಿರೋವಂಥದ್ದು.
ಹ್ಞೂ ಹ್ಞೂ ಓಕೆ. ಇದೆಲ್ಲ ಈಗ ಬಂದಿರುವಂಥದ್ದು. ಓಕೆ ಓಕೆ. ಬಾಟಲ್ಗಳ ಮೇಲೆ, ಬಿದಿರು ಮೇಲೆ ಎಲ್ಲ ಇವಾಗ ತುಂಬ ಮಾರ್ಕೆಟ್ನಲ್ಲಿ ತುಂಬ ಡಿಮ್ಯಾಂಡ್ ಇರುವಂಥ ಪದಾರ್ಥಗಳು.
ತುಂಬ ಡಿಮ್ಯಾಂಡ್. ಹಾಂ, ಹೌದು ಹೌದು. ಸೀತೆ ಮುಡಿ, ಸೀತೆ ಮುಡಿ
ಓಕೆ, ಇದನ್ನು ಸೀತೆ ಮುಡಿ ಅಂತಾರಾ? ಓ, ವೆರಿ ನೈಸ್. ಚಿತ್ತಾರದ ಕಲಾವಿದೆಯಿಂದ ಮೂಡಿ ಬಂದಿರುವಂತಹ ಚಿತ್ತಾರದ ಕಲೆ, ಇದನ್ನು ಸೀತೆ ಮುಡಿ ಅಂತ ಹೇಳ್ತಾರೆ. ಅದ್ಭುತವಾಗಿತ್ತು. ಮತ್ತಿನ್ನೊಂದು ತಗೊಂಡು ಬಂದಿದ್ದೀರಾ, ದಯವಿಟ್ಟು ಇದ್ರ ಬಗ್ಗೆ ತಿಳಿಸ್ಕೊಡಿ ನಮಗೆ.
ಇದು ನಾವೇನು ಬೆಳಿತೀವಲ್ವ ರೈತರಿಗೆ, ನಮ್ಮ ರೈತರಿಗೆ ಇದು ಮುಖ್ಯ ಭತ್ತ.
ಹಾಂ, ಭತ್ತ.
ಇದನ್ನು ಹೆಣೆದ್ಬಿಟ್ಟು ತೋರಣ ಮಾಡಿ ಮನೆಗೆ ಬಾಗಿಲಿಗೆ ಹಾಕ್ತಾಯಿದ್ರು.
ಹ್ಞೂ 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 ಚಿತ್ತಾರ ಅನ್ನೋದು ಯಾರು ಬೇಕಾದರೂ ಕಲಿಬೇಕಾಗಿರುವಂತಹ ಕಲೆ. ಯಾಕೆಂತಂದರೆ ನಮ್ಮ ಮನಸ್ಸಿಗೆ ಮುದ ನೀಡುವಂತಹ ಕಲೆ ಇದು. ಎಲ್ಲ ಕಷ್ಟ ಅಥವಾ ಯಾವುದೋ ಒಂದು ಟೆನ್ಷನ್ ಇದ್ದರೆ ಎಲ್ಲವನ್ನ ಮರೆಸುವಂತಹ ಕಲೆ ಚಿತ್ತಾರ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗೋದಿಲ್ಲ. ಚಿತ್ತಾರದ ಗೆಳತಿ ನಮ್ಮ ಜೊತೆ ಇದ್ದರು. ಗೆಳತಿಗೆ ಬಹುಮುಖ್ಯವಾದ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. ಚಿತ್ತಾರ ನಿಮ್ಮ ಬದುಕಿಗೆ ಎಷ್ಟು ಮುಖ್ಯ?
ಚಿತ್ತಾರ ನನ್ನ ಬದುಕಿಗೆ ಎಷ್ಟು ಮುಖ್ಯ ಅಂದರೆ, ನೀವೇ ನೋಡ್ತಾ ಇದ್ದೀರಾ ಇಲ್ಲಿ ನಾನು ಕೂತು ಮಾತಾಡ್ತಾ ಇದ್ದೀನಿ ಅಂದರೆ ಅದಕ್ಕೆ ಚಿತ್ತಾರನೇ ಕಾರಣ. ಚಿತ್ತಾರ ನಾನು ಇಲ್ಲಿವರೆಗೂ ತಗೊಬಂದಿದ್ದೆ ಅಂದರೆ, ನಾನು ಚಿತ್ತಾರನ ನೀವು ಹೇಳ್ದಂಗೆ ಬೆಂಗಳೂರವರೆಗೂ ನಾನು ತಂದಿದ್ದೀನಿ ಅಂದರೆ ನಾನು ಮಾತ್ರ ಅಲ್ಲ, ನಾವು ನಮ್ಮ ಚಿತ್ತಾರನ ತುಂಬ ಜನ ಕಲಾವಿದರುಗಳು ತಂದಿದ್ದಾರೆ, ನಾನೊಬ್ಬಳೇ ಅಲ್ಲ. ನನ್ನನ್ನು ಇದು ಇಲ್ಲಿ DD Chandana ವಾಹಿನಿವರೆಗೂ ತಂದಿದೆ ಅಂದರೆ ನನ್ನ ಜೀವನಕ್ಕೆ ಆ ಚಿತ್ತಾರ ಅಷ್ಟು ಮುಖ್ಯ, ತುಂಬ ಮುಖ್ಯ.
ಇದು ಸ್ವಾವಲಂಬಿ ಮಹಿಳೆ, ಚಿತ್ತಾರದಲ್ಲಿ ಬದುಕನ್ನು ಕಟ್ಟಿಕೊಂಡಂತಹ ಮಹಿಳೆ ಶ್ರೀಮತಿ ಪವಿತ್ರ ಮೋಹನ್ ನಾಯಕ್ರವರ ಚಿತ್ತಾರದ ಕುರಿತು ಮಾತನಾಡಿದಂತಹ ಸಂಚಿಕೆಯಾಗಿತ್ತು. ನಿಜಕ್ಕೂ ನಿಮ್ಮೆಲ್ಲ ಮಾತುಗಳು ನಮಗೆ ಪ್ರೇರಣೆಯನ್ನು ತಂದಿದೆ.
ಕೊನೆ
ನಿಮ್ಮೆಲ್ಲ ಮಾತುಗಳಿಗೆ ಮತ್ತೊಮ್ಮೆ ನಮ್ಮ ವಾಹಿನಿಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಕಲೆ ಯಾರ ಸ್ವತ್ತು ಅಲ್ಲ, ಕಲೆಗೆ ಬೆಲೆ ಕಟ್ಟೋದಕ್ಕೂ ಸಹ ಸಾಧ್ಯವಿಲ್ಲ. ಕಲೆಯನ್ನ ಆರಾಧಿಸೋಣ, ಕಲಾವಿದರನ್ನ ಗೌರವಿಸೋಣ ಎನ್ನುತ್ತಾ ಈ ಸಂಚಿಕೆಯನ್ನ ಇಲ್ಲಿಗೆ ಪೂರ್ಣಗೊಳಿಸುತ್ತಿದ್ದೇನೆ. ಮತ್ತೊಂದು ಸಂಚಿಕೆಯೊಂದಿಗೆ ಆದಷ್ಟು ಬೇಗ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.
ಧನ್ಯವಾದಗಳು.